ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ನೀವೇನಾದರೂ ನಿಮ್ಮ ಮನೆಯಲ್ಲಿ ಜಾಸ್ತಿ ಶುಗರ್ ಅಥವಾ ನಿಮ್ಮ ಮಕ್ಳಿಗೂ ಜಾಸ್ತಿ ಶುಗರ್ ಫುಡ್ ತಿನ್ನಿಸ್ಲಾತಿದ್ರ ಅಂದ್ರೆ ಈ ವಿಡಿಯೋ ತಪ್ಪದೆ ನೋಡ್ರಿ, ಯಾಕಂದ್ರೆ ಇದರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಅಲ್ಲತ್ತವ. ಸೊ ಶುಗರ್ನ ಕಮ್ಮಿ ಮಾಡ್ಬೇಕು ಟೈಮ್ ಬಂದದ. ಸೊ ನಾನು ಯಾಕೆ ಜಾಸ್ತಿ ಶುಗರ್ ತಿನ್ನಿಸ್ಬೇಡ ಅಂತ ರೀಸೆಂಟಾಗಿ ಒಂದು ಎರಡು ವರ್ಷದ ಒಳಗಿನ ಮಗುಗೆ ಅವ್ರ ಪೇರೆಂಟ್ಸ್ ಶುಗರ್ ತಿನ್ನಿಸಿ ಸೊ ಯಾವ ರೀತಿ ಸ್ಕಿನ್ ಇನ್ಫೆಕ್ಷನ್ ಆಗ್ತದೆ ನೋಡ್ರಿ. ಎಲ್ಲ ಪೇರೆಂಟ್ಸ್ ಗಮನಿಸಿ. ಸೊ ಮೂರು ವರ್ಷದ ಒಳಗೆ ಹುಡುಗಿ, ಸೊ ನೀವು ಶುಗರ್ ಅದು ತಿನ್ನಿಸ್ತಿದ್ರಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಇನ್ಫೆಕ್ಷನ್ ಆಗ್ತಾವ. ಇಲ್ಲಿ ನೋಡ್ರಿ ಅಮ್ಮ, ಇಲ್ಲಿ ಕೈ ತೋರಿಸು. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಶುಗರ್ ಅದು ತಿನ್ಸಿದ್ರ ಆತದ. ಇಲ್ಲಿ ನೋಡಮ್ಮ, ಮತ್ತೆಲ್ಲಾಗದ
ಈ ಸೈಡ್.
ಹಿಂದ್ ಬೇಡ. ಅದು ಅದಣ್ಣ, ಅದು ಸಕ್ಕರೆ ಹೆಂಗೆ ಹಾಕಿ ತಿನ್ನಿಸ್ತೆ ಅದು?
ಇದು ರಾಗಿ ಗಂಜಿ ಒಳಗೆ ಹಾಕ್ತಾರೆ ಸಕ್ಕರೆ.
ರಾಗಿ ಗಂಜಿ ಒಳಗೆ ಸಕ್ಕರೆ ಹಾಕಿ ತಿನ್ನಿಸ್ತೀರಿ.
ಹಾಂ ರೀ, ಹಾಂ ರೀ, ಹ್ಞೂ ರೀ.
ಆಕಿ ರೂಢಿ ಮಾಡ್ಕೊಂಡ್ಬಿಟ್ಟಾಳ ಅದೇ, ಈಗ ಒಟ್ಟ ಬಿಡಲ್ಲ.
ಚಲೋ ಆಗ್ಯಾಳ್ರಿ.
ಅಲ್ಲ ಅಂದ್ರೆ ಊಟ ಮತ್ತು ಬೇರೆ ಏನು ಹೋಗಲ್ಲ ಆಕಿಗೆ. ಒಟ್ಟು ಸಕ್ಕರೆ ಹಾಕಿದ್ದೆ ಅಂದ್ರೆ ಈ ರೀತಿ ಸ್ವೀಟ್ ಇರ್ಬೇಕು ಒಟ್ಟ.
ಮತ್ತೊಂದು ಹಾಂ ಹಾಂ ರೀ, ಹಾಂ ರೀ.
ಅದು ಯಾರು ಹೇಳಿ ಸ್ವೀಟ್ ಹಂಗೆ ಹಾಕಿ ತಿನ್ನಿಸ್ಬೇಕಂತ? ಒಟ್ಟಾಕಿ ರಾಗಿ ತಿನ್ನಿಸ್ಬೇಕಂತ ನಿಮ್ಗೆ ಆಸೆ, ಅದು ತಿನ್ನೋ ಸಂಬಂಧ ನೀವು ಶುಗರ್ ಹಾಕಿರಿ.
ಹ್ಞೂ ರೀ, ಹ್ಞೂ ರೀ. ಇನ್ನೂ ಊಟ ಮಾಡಲ್ಲಲ್ಲ ರೀ, ಅದಕ್ಕೆ ಸ್ವಲ್ಪ ಕುಡಿಸಿದ್ರಾಯ್ತು ಅಂತೇಳಿ.
ಹ್ಞೂ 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 ನೋಡ್ರಿ, ಜಾಸ್ತಿ ಹೈ ಶುಗರು ಹುಡುಗರಿಗೆ ಎಷ್ಟು ಡ್ಯಾಮೇಜ್ ಮಾಡ್ತದೆ, ಬಾಡಿ ಇಮ್ಯುನಿಟಿ ಹಾಳು ಮಾಡಿಬಿಡ್ತದೆ ಸಣ್ಣ ಹುಡುಗರಿಗೆ.
ಸರ್.
ಸೊ ಅದಕ್ಕೆ ನಾನು ಹೇಳಕ್ಕೆ ಮಕ್ಕಳಿಗೆ ಜಾಸ್ತಿ ಶುಗರ್ ಇರೋ ಪದಾರ್ಥನ ತಿನ್ನಿಸ್ಬೇಡ್ರಿ, ಇಲ್ಲಾಂದ್ರೆ ಈ ರೀತಿ ಸ್ಕಿನ್ ಇನ್ಫೆಕ್ಷನ್ ಮತ್ತೆ ಬರ್ತಾವೆ. ಸೊ ಅದೇ ನಾವು ದೊಡ್ಡವ್ರಿಗೆ ಯಾಕೆ ನಾನು ಶುಗರ್ ತಿನ್ನಿಸ್ಬಾರ್ದು ಅಂತೀನಂದ್ರೆ ಅದು ದೊಡ್ಡವ್ರಿಗೂ ಅಷ್ಟೇ ಎಫೆಕ್ಟ್ ಅದ, ಸಣ್ಣವ್ರಿಗೂ ಅಷ್ಟೇ ಎಫೆಕ್ಟ್ ಅದ. ಸಕ್ಕರೆ ರಿಫೈನ್ ಆಗಿರುತ್ತೆ, ಅದ್ರಾಗ ಯಾವುದೇ ರೀತಿ ನ್ಯೂಟ್ರಿಷನ್ ವ್ಯಾಲ್ಯೂ ಇರಲ್ಲ. ಮತ್ತು ದೇಹಕ್ಕೆ ಹೋಗ್ತಿದಂತೆ ಅದು ಇನ್ಸುಲಿನ್ ಲೆವೆಲ್ ರೈಸ್ ಮಾಡ್ತದೆ. ಮತ್ತು ಅದರಿಂದ ಒಬಿಸಿಟಿ, ಡಯಾಬಿಟೀಸ್, ಫ್ಯಾಟಿ ಲಿವರ್ ಈ ರೀತಿ ಸಮಸ್ಯೆಗಳು ಬರ್ತಾವೆ. ಮತ್ತು ಅಷ್ಟೇ ಅಲ್ಲ, ಇದು ಮಕ್ಳಿಗೆ ಕೊಟ್ಟರೆ ಅವ್ರು ಹೈಪರ್ ಆ್ಯಕ್ಟಿವ್ ಆಗ್ತಾರೆ. ಹೈಪರ್ ಆ್ಯಕ್ಟಿವ್ ಆಗಿ ಅದಕ್ಕೆ ಅಡಿಕ್ಷನ್ನು ಆಗ್ತಾರೆ ಶುಗರ್ಗೆ. ಅದ್ರ ಬದಲಿ ನೀವೇನಾದ ಬೆಲ್ಲ ಚೂಸ್ ಮಾಡಿರಿ. ಬೆಲ್ಲದಾಗ ನಿಮ್ಗೆ ಐರನ್, ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಎಲ್ಲ ಇರ್ತಾವೆ. ಸ್ಲೋ ಆಗಿ ಎನರ್ಜಿ ರಿಲೀಸ್ ಮಾಡೋದ್ರಿಂದ ಇದು ಡೈಜೆಷನ್ ಹೆಲ್ಪ್ ಆಗ್ತದೆ ಮತ್ತು ಇಮ್ಯುನಿಟಿ ಸಪೋರ್ಟ್ ಮಾಡ್ತದೆ. ಸೊ ನೆಕ್ಸ್ಟ್ ಟೈಮ್ ನೀವೇನಾದರೂ ಸ್ವೀಟ್ ಬೇಕಾದ್ರೆ ಸಕ್ಕರೆ ಎಲ್ಲ ಬೆಲ್ಲ ಚೂಸ್ ಮಾಡಿರಿ. Thank you. ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ.